ಸಂವಿಧಾನ ಸಂರಕ್ಷಣಾ ಮಹಾಒಕ್ಕೂಟ ಕರ್ನಾಟಕ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ, ಅಂದರೆ ನಾಳೆ ಅಕ್ಟೋಬರ್ 1, 2024ನೇ ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ವರೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದನ್ನು ಉದ್ದೇಶಿಸಿ ಇವತ್ತು ಏನು ದಿನಾಂಕ 13/9/2024ರಂದು ಸಾಮಾಜಿಕ ಜಾಲತಾಣಗಳಲ್ಲಿ ಆಂಧ್ರದ ಚಿತ್ತೂರಿನಿಂದ ವಲಸೆ ಬಂದಂಥ ಕೊಳಕು ಶಾಸಕ ಮುನಿರತ್ನ ಮಾತಾಡಿರುವಂಥ ಆಡಿಯೋ ಬಹಿರಂಗಗೊಂಡಿತ್ತು. ಆ ಧ್ವನಿ ಮುದ್ರಣದಲ್ಲಿ ಮಹಿಳೆಯರು ಒಳಗೊಂಡಂತೆ ಪರಿಶಿಷ್ಟ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯಗಳ ಬಗ್ಗೆ ಅತ್ಯಂತ ಕೀಳು ಮಟ್ಟದ ಭಾಷೆಯನ್ನ ಬಳಸಿ ಅಶ್ಲೀಲ ಮತ್ತು ಅಸಭ್ಯವಾಗಿ ಬೈದಿರುವುದು ಇದು ರಾಜ್ಯದ 7 ಕೋಟಿ ಪ್ರಜ್ಞಾವಂತ ಕನ್ನಡಿಗರ ಆತ್ಮಗೌರವಕ್ಕೆ ಧಕ್ಕೆ ತಂದಿದೆ. ಹಾಗಾಗಿ ಇವತ್ತು ನಾವು ಸಂವಿಧಾನ ಸಂರಕ್ಷಣಾ ಮಹಾಒಕ್ಕೂಟ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಮುನಿರತ್ನ ಅಂತ ಅವಿವೇಕಿ, ಅವನು ಮಂತ್ರಿ ಆಗಿದ್ದಂಥ ವ್ಯಕ್ತಿ, ಶಾಸಕರಾಗಿರುವಂಥ ವ್ಯಕ್ತಿ, ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ವ್ಯಕ್ತಿ, ಬಲಿಷ್ಠವಾದ ಭಾರತದಲ್ಲೇ ಬಲಿಷ್ಠವಾದಂಥ ಒಂದು ಪ್ರಬಲ ಕೋಮು ಪರಿಶಿಷ್ಟ ಜಾತಿ, ಅದ್ರ ಜೊತೆಗೆ ಒಕ್ಕಲಿಗ ಸಮುದಾಯ ಬಹಳ ಬಲಿಷ್ಠವಾಗಿದೆ. ಅದ್ರ ಜೊತೆಯಲ್ಲಿ ಹೆಣ್ಣು ಮಕ್ಕಳನ್ನ, ಒಂದು ಸಮುದಾಯದ ತಾಯಿಯನ್ನ ಬಹಳ ಕೀಳಾಗಿ ಮಾತಾಡಿರುವಂಥದ್ದು ಅಪರಾಧ. ಹಾಗಾಗಿ ನಾವು ಎಲ್ಲ ಪ್ರಗತಿಪರ ಸಂಘಟನೆಗಳು, ಪ್ರಜ್ಞಾವಂತರು, ಒಕ್ಕಲಿಗ ಸಂಘಟನೆಗಳು, ದಲಿತ ಸಮುದಾಯಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮತ್ತು ಯೂನಿವರ್ಸಿಟಿಗಳು ಎಲ್ಲರೂ ಸೇರಿ ಇವತ್ತು ನಾಳೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಪ್ರತಿಭಟನೆಯ ಹಕ್ಕೊತ್ತಾಯಗಳೇನೆಂದ್ರೆ, ಮುನಿರತ್ನನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು, ನಮ್ಮದು ಮೊದಲನೇ ಒತ್ತಡ. ಅಕ್ರಮವಾಗಿ ಗಳಿಸಿರುವಂಥ ಆಸ್ತಿಯನ್ನ ಸರ್ಕಾರ ಮುಟ್ಗೋಲು ಹಾಕಬೇಕು. ಕರ್ನಾಟಕ ರಾಜ್ಯದಿಂದ ಅವನ್ನ ಗಡೀಪಾರು ಮಾಡಬೇಕು. ಮುನಿರತ್ನಿಗೆ ರಾಜಕೀಯ ಬಹಿಷ್ಕಾರ ಹಾಕಬೇಕು. ಆರೋಪಿ ಮುನಿರತ್ನ ಪ್ರಕರಣ ಸಂಬಂಧ ರಚಿಸಿರುವ ವಿಶೇಷ ತನಿಖಾ ತಂಡ ತನಿಖೆಯನ್ನ ನಿಗದಿತ ಕಾಲ ಮಿತಿಯಲ್ಲಿ ಮುಗಿಸಲು ಸೂಚಿಸಬೇಕು ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.